ನೋಡಿ, ಸಿದ್ದರಾಮಯ್ಯನವರು ಎಂತೆಂಥ ಹಿತೈಷಿಗಳನ್ನ ಕಳ್ಕೊಂಡಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಒಬ್ಬೊಬ್ಬರ ಹೆಸರನ್ನು ಹೇಳಿ ಅವ್ರು ಯಾವ ರೀತಿ ಸಿದ್ದರಾಮಯ್ಯನವರಿಗೆ ಸಾಥ್ ಕೊಡ್ತಾ ಇದ್ರು, ಗೈಡ್ ಮಾಡ್ತಾ ಇದ್ರು, ಸಲಹೆ ಕೊಡ್ತಾ ಇದ್ರು, ಮಾರ್ಗದರ್ಶನ ಮಾಡ್ತಾ ಇದ್ರು. ನೋಡಿ, ಈಗ ಬಹಳ ದೊಡ್ಡ ಸಂಕಷ್ಟಕ್ಕೆ ಸಿದ್ದರಾಮಯ್ಯನವರು ಸಿಲುಕಾಕೊಂಡಿದ್ದಾರೆ. ಅವರ ರಾಜಕೀಯ ಜೀವನದಲ್ಲೇ ಕಂಡು ಕೇಳರಿಯದಂತಹ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ಅವರ ಜೊತೆ ಯಾರು ಇರ್ಬೇಕಿತ್ತಲ್ಲ, ಅವ್ರು ಯಾರನ್ನೂ ಉಳಿಸ್ಕೊಂಡಿಲ್ಲ. ಈ ಹಿಂದೆ ಕೆಲವು ಸಮಸ್ಯೆಗಳು ಬಂದಾಗ, ಸಂಕಷ್ಟಗಳು ಬಂದಾಗ ಸಿದ್ದರಾಮಯ್ಯನವ್ರ ಜೊತೆ ಗಟ್ಟಿಯಾಗಿ ನಿಂತವ್ರು ಅವರೆಲ್ಲ. ಆದರೆ ಅವ್ರು ಯಾರೂ ಇವತ್ತು ಸಿದ್ದರಾಮಯ್ಯನವ್ರ ಜೊತೆ ಇಲ್ಲ. ಯಾರವರು? ಯಾಕೆ ಸಿದ್ದರಾಮಯ್ಯ ಇವತ್ತು ಈ ಸಂಕಷ್ಟದ ಸಮಯದಲ್ಲಿ ಅನಾಥರಾಮಯ್ಯ ಆಗಿದ್ದಾರೆ? ಅವ್ರು ಕಳ್ಕೊಂಡಿರೋದು ಎಂತೆಂಥವ್ರನ್ನ? ಯಾಕೆ ಅವರೆಲ್ಲ ಬಾಯಿ ಮುಚ್ಕೊಂಡು ಕೂತಿದ್ದಾರೆ? ಸಿದ್ದರಾಮಯ್ಯನವ್ರು ಮಾಡಿದ ತಪ್ಪೇನು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಅತ್ಯಂತ ಸಂಕಷ್ಟದ ಸಂದರ್ಭದಲ್ಲಿ ತಮ್ಮ ಜೊತೆ ಯಾರು ನಿಲ್ತಾರೆ, ನಾವು ಯಾರನ್ನ ಉಳಿಸ್ಕೋಬೇಕು, ಯಾರನ್ನ ನಾವು ನಿರಂತರವಾಗಿ ಕಾಪಾಡಿ ಇಟ್ಕೊಂಡ್ರೆ ನನಗೆ ನಿಜವಾಗಿಯೂ ಅವರು ಹಿತವನ್ನ ಬಯಸಿ ಜೊತೆಗೆ ನಿಲ್ತಾರೆ, ಇದನ್ನ ಒಬ್ಬ ನಾಯಕ ಅರ್ಥ ಮಾಡ್ಕೋಬೇಕು. ನಾನು ಹೇಳೋ ಮೊದಲನೇ ಹೆಸರು, ನಾನು ಉದಾಹರಣೆ ಕೊಟ್ಟು ಹೇಳ್ತೀನಿ, ಅವ್ರು ಯಾವ ರೀತಿ ಸಿದ್ದರಾಮಯ್ಯವ್ರ ಜೊತೆ ನಿಂತಿದ್ರು ಸಂಕಷ್ಟದ ಸಂದರ್ಭದಲ್ಲಿ ಅನ್ನೋದನ್ನ ವಿವರಿಸಿ ಹೇಳ್ತೀನಿ. ಎಸ್, ಅದು ಬೇರೆ ಯಾರೂ ಅಲ್ಲ, ಮಾಜಿ ಸಭಾಧ್ಯಕ್ಷರು ರಮೇಶ್ ಕುಮಾರ್ ಅವರು. ರಮೇಶ್ ಕುಮಾರ್ ಅವರು ವಿಧಾನಸಭೆಯಲ್ಲಿ ಎದ್ದು ನಿಂತು ಎದೆ ತಟ್ಕೊಂಡು ಹೇಳ್ತಾ ಇದ್ರು, ಸಿದ್ದರಾಮಯ್ಯ ನನ್ನ ನಾಯಕ ಅಂತ ಹೇಳೋರು. ಬಹಳ ಹೆಮ್ಮೆಯಿಂದ ಹೇಳೋರು. ಬರೀ ಭಾಷಣಕ್ಕೆ ಸೀಮಿತ ಆಗಿರಲಿಲ್ಲ. ನಾನು ನಿಮಗೆ ಎರಡು ಮೂರು ಇನ್ಸಿಡೆಂಟ್ ಹೇಳ್ತೀನಿ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ನಡುವೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ರಲ್ಲ, ಅವ್ರು ಮುಖ್ಯಮಂತ್ರಿ ಆದ ಹೊಸತು ವಿಧಾನಸೌಧದ ಮೂರನೇ ಮಹಡಿಯಲ್ಲಿರುವಂತಹ ಮುಖ್ಯಮಂತ್ರಿಗಳ ಕಚೇರಿಗೆ ಎಂಟ್ರಿ ಕೊಟ್ಟರು. ಎಂಟ್ರಿ ಕೊಟ್ಟ ಕೂಡಲೇ ಅವರಿಗೆ ಕಣ್ಣೆದುರುಗಡೆ ಕಾಣಿಸಿದ್ದು ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಫೋಟೋ. ಅದು ಎಲ್ಲಿತ್ತೋ ಸಿಟ್ಟು, ಆಕ್ರೋಶ, ಹಾಗೆ ರಕ್ತ ಕುದ್ಬಿಡ್ತು ಸಿದ್ದರಾಮಯ್ಯನವರಿಗೆ. ಆ ಫೋಟೋ ತೆಗ್ದಾಕ್ರಿ ಅಂದ್ರು. ಅಧಿವೇಶನ ನಡೀತಾ ಇತ್ತು. ಅಧಿವೇಶನದಲ್ಲಿ ದೊಡ್ಡ ಇಶ್ಯೂ ಆಗೋಯ್ತು. ಕುಮಾರಸ್ವಾಮಿಯವರು ಆಗ ಅಪೋಸಿಷನ್ ಲೀಡರ್ ಎದ್ದು ನಿಂತು ಒಬ್ಬರು ಮಾಜಿ ಪ್ರಧಾನಿಗಳ ಭಾವಚಿತ್ರವನ್ನ ತೆಗ್ಸಾಕ್ಲಿಕ್ಕೆ ನೀವು ನಿರ್ದೇಶನ ಕೊಟ್ಟಿದ್ದೀರಿ, ಇದೇನಾ ಕೊಡೋ ಗೌರವ ಅಂತ ಹೇಳಿ ಪ್ರಸ್ತಾವ ಮಾಡಿದ್ರು. ಜೊತೆಗೆ ರೇವಣ್ಣ ಎದ್ದು ನಿಂತರು, ಜೆ ಡಿ ಎಸ್ ನಾಯಕರೆಲ್ಲ ಎದ್ದು ನಿಂತರು, ದೊಡ್ಡ ಗಲಾಟೆ ಆಗೋಯ್ತು. ಸಿದ್ದರಾಮಯ್ಯವ್ರು ಕೇಳಕ್ ರೆಡಿನೇ ಇಲ್ಲ. ನಾನು ಮುಖ್ಯಮಂತ್ರಿ, ನನ್ನ ಕಚೇರಿಯಲ್ಲಿ ಯಾರು ಫೋಟೋ ಇರಬೇಕು ಬಿಡಬೇಕು, ನನ್ನ ತೀರ್ಮಾನ ತೆಗೆಸ್ತೀನಿ ಅಂತ ಹೇಳಿ. ಅಧಿವೇಶನ ನಡೆಯಕ್ಕೆ ಬಿಡ್ತಾ ಇಲ್ಲ, ಕಲಾಪ ನಡೀತಾ ಇಲ್ಲ, ಗಲಾಟೆ ನಡೀತಾ ಇದೆ, ಜೆ ಡಿ ಎಸ್ ಅವರೆಲ್ಲ ಧರಣಿ ಕೂತಿದ್ದಾರೆ. ಏನು ಮಾಡಿದ್ರು ಸಿದ್ದರಾಮಯ್ಯನವ್ರು ಮಾತ್ರ ಬಗ್ತಾ ಇಲ್ಲ.
ಕಲಾಪ ಮುಂದುವರಿಯುವಂಥ ಸಾಧ್ಯತೆ ಇಲ್ಲ, ಆ ಪರಿಸ್ಥಿತಿಗೆ ಬಂದು ನಿಲ್ತು. ಆಗ ಸಿದ್ದರಾಮಯ್ಯನವ್ರನ್ನ ಪಕ್ಕಕ್ಕೆ ಕರ್ಕೊಂಡೋಗಿ ಪಕ್ಕದಲ್ಲಿ ಕೂರಿಸ್ಕೊಂಡು ಸಮಾಧಾನ ಮಾಡಿ ಶಾಂತಯುತವಾಗಿ ಒಂದೊಂದನ್ನೇ ಬಿಡಿಸಿ ಹೇಳ್ತಾ ಹೋದರು ರಮೇಶ್ ಕುಮಾರ್. ಅಲ್ಲಪ್ಪ, ಏನು ಸಾಧಿಸ್ತೀಯ, ಒಂದು ಫೋಟೋ ತೆಗೆದು ಹಾಕಿ ಏನು ಸಾಧಿಸ್ದಂಗೆ ಆಗುತ್ತೆ, ಆದರೆ ಹೋಗೋ ಮೆಸೇಜ್ ಎಷ್ಟು ಕೆಟ್ಟದ್ದು, ಎಂಥ ದೊಡ್ಡ ಡ್ಯಾಮೇಜ್ ಆಗುತ್ತೆ, ನಾವಿನ್ನೂ ಎಲೆಕ್ಷನ್ಸ್ ಎಲ್ಲ ಎದುರಿಸಬೇಕಾಗಿದೆ, ಒಂದು ವರ್ಷಕ್ಕೆ ಲೋಕಸಭೆ ಚುನಾವಣೆ ಬರುತ್ತೆ, ಬೇಡ ಈ ಸಮಯದಲ್ಲಿ ಇಂಥ ಒಂದು ಆತುರ, ಅವಸರ, ದುಡುಕುತನ ಬೇಡ, ಅದರಿಂದ ಸಿಗೋದು ಏನೂ ಇಲ್ಲ, ಇದೆಲ್ಲ ಬರೀ ಭಾವನೆಗಳಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿ ಕೂರ್ಸ್ಕೊಂಡು ಹೇಳಿ ಸಿದ್ದರಾಮಯ್ಯನವ್ರನ್ನ ಸಮಾಧಾನ ಮಾಡಿ, ಅಲ್ಲಿ ಸಿದ್ದರಾಮಯ್ಯನವರಿಗೆ ಹೇಳಬಹುದಾದಂತಹ ನಾಯಕ ಅಂತ ಇದ್ದವರು ಅವರೊಬ್ಬರೇ. ಮತ್ತೊಬ್ಬರು ಹಿರಿಯರು ಕಾಗೋಡು ತಿಮ್ಮಪ್ಪನವರು ಇದ್ರು, ಅವರು ಸಭಾಧ್ಯಕ್ಷರಾಗಿ ಪೀಠದ ಮೇಲೆ ಕೂತ್ಬಿಟ್ಟಿದ್ರು. ಮತ್ತಾರು ಅವರ ಪರವಾಗಿರಲಿಲ್ಲ. ಅಲ್ಲಿ ಕೋಳಿವಾಡವರೇನೋ ಅವ್ರ ವಿರುದ್ಧ ನಿಂತು ಮಾತಾಡ್ತಾ ಇದ್ರು. ನಾ ಹೇಳಿದ್ದು ಹಿರಿಯರು ಯಾರ್ಯಾರು ಇದ್ರು ಇವ್ರಿಗಿಂತಲೂ ಅವರೆಲ್ಲ. ರಮೇಶ್ ಕುಮಾರ್ ಅವ್ರು ಕೂರ್ಸ್ಕೊಂಡು ಹೇಳಿದ್ರು, ಇಲ್ಲಪ್ಪ ಬೇಡ, ಇದೊಂದು ತಪ್ಪು ನಿರ್ಧಾರ ಬೇಡ ಅಂತ ಹೇಳಿದ್ರು. ಅಷ್ಟು ಜಿಗುಟಾಗಿದ್ದಂಥ ಸಿದ್ದರಾಮಯ್ಯನವ್ರನ್ನ ಅವರು ಮೃದು ಮಾಡಿದ್ರು. ತಿಳಿಸಿ ಹೇಳಿ, ಸಿ ರಾಜಕೀಯವಾಗಿ ಎದುರಿಸೋಣ, ರಾಜಕೀಯವಾಗಿ ಏನು ಉತ್ತರ ಕೊಡಬೇಕು ಕೊಡೋಣ, ಆದರೆ ಇದೆಲ್ಲ ಸಮಯ, ಇದೆಲ್ಲ ಸಂದರ್ಭ ಅಂತ ಹೇಳಿ ಫೋಟೋ ಮತ್ತೆ ಅಲ್ಲೇ ಹಾಕಿಸ್ಬಿಟ್ಟು ಕಲಾಪ ಸಾಂಗೋಪಾಂಗವಾಗಿ ನಡ್ಕೊಂಡು ಹೋಗೋ ಹಾಗೆ ಮಾಡಿದ್ರು ರಮೇಶ್ ಕುಮಾರ್ ಅವರು. ಇದೊಂದೇ ನಿದರ್ಶನ ಅಲ್ಲ, ನಾ ಇನ್ನೂ ಕೆಲವು ನಿದರ್ಶನ ಕೊಡ್ತೀನಿ ನಿಮಗೆ. ಸಿದ್ದರಾಮಯ್ಯನವ್ರ ಮೇಲೆ ಒಂದು ಭ್ರಷ್ಟಾಚಾರದ ಆರೋಪ ಬಂತು. ಯಾವುದು? ವಾಚಿಂದು, ಹ್ಯೂಬ್ಲೋ ವಾಚ್. ಸೊ ಅದನ್ನ ಭ್ರಷ್ಟಾಚಾರ ಅಂತ ಹೇಳಿ ಕುಮಾರಸ್ವಾಮಿ ಅವರು ಸೇರಿದಂತೆ ಎಲ್ಲ ವಿರೋಧ ಪಕ್ಷದವರೆಲ್ಲರೂ ವ್ಯಾಖ್ಯಾನಿಸಿ ದೊಡ್ಡ ಹೋರಾಟ, ಅಹೋರಾತ್ರಿ ಧರಣಿ, ಅದಕ್ಕೆ ದೊಡ್ಡ ಗಲಾಟೆ ಆಗೋಯ್ತು ಅಧಿವೇಶನದಲ್ಲಿ. ಸಿದ್ದರಾಮಯ್ಯನವರು ಲಂಚವಾಗಿ ಸ್ವೀಕರಿಸಿದ್ದಾರೆ ಆ ವಾಚನ್ನ ಅಂತೇಳಿ ಅದರ ಮೌಲ್ಯ ಎಲ್ಲ ಹೇಳಿ, ಅದೆಷ್ಟು ಐವತ್ತೆಂಟು ಲಕ್ಷನ ಅರವತ್ತು ಲಕ್ಷನ ಅರವತ್ತು ಲಕ್ಷ ಅನ್ಸುತ್ತೆ ಅವತ್ತಿನ ವ್ಯಾಲ್ಯೂ ಅವ್ರು ಹೇಳ್ತಾ ಇದ್ದಿದ್ದು. ಅಂಥ ದೊಡ್ಡ ಮೊತ್ತದ ವಾಚನ್ನ ಲಂಚವಾಗಿ ಸ್ವೀಕರಿಸಿದ್ದಾರೆ ಅಂತೆಲ್ಲ ಆಪಾದನೆ. ಸಿದ್ದರಾಮಯ್ಯನವರು ಗೊತ್ತಲ್ಲ ಅವರು ಉತ್ತರ ಕೊಡೋದು ಹೆಂಗೆ ಅಂತೇಳಿ. ಅವರು ಅಷ್ಟೇ ಒರಟಾಗಿ ಗಡಸಾಗಿ ರಾಜಕೀಯವಾಗಿ ಉತ್ತರ ಕೊಡ್ತಾ ಹೋದರು. ಏನು ಮಾಡಿದ್ರು ಬಗ್ಗಕ್ಕೆ ರೆಡಿ ಇಲ್ಲ. ಈ ಇಶ್ಯೂ ಮುಗಿತಾ ಇಲ್ಲ. ದಿನ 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 ಎಲ್ಲ ಮೀಡಿಯಾದಲ್ಲೂ ಅದೇ ಇಶ್ಯೂ. ನಾವು ಬೆಳಗ್ಗೆ ಹೋಗೋದು ಅದೇ ರಿಪೋರ್ಟ್, ಎಲ್ಲ ಕಡೆಯಿಂದ ಅದೇ ರಿಯಾಕ್ಷನ್ನು, ಅದೇ ಇಶ್ಯೂ. ಅದು ಯಾವ ಲೆವೆಲ್ಗೆ ಆಗೋಯ್ತು ಅಂದರೆ ಕಲಾಪ ನಡೀದೇ ಇರೋ ಪರಿಸ್ಥಿತಿ ಬಂತು. ಆಗಲೂ ಪಕ್ಕಕ್ಕೆ ಕರೆದು ಕೂರಿಸ್ಕೊಂಡು ಸಮಾಧಾನವಾಗಿ ಇದನ್ನು ಏನು ಮಾಡಬೇಕು, ಇದನ್ನು ಹೆಂಗೀಗ ಮುಕ್ತಾಯ ಮಾಡಬೇಕು ಅಂಥೇಳಿ ಗೈಡ್ ಮಾಡಿದವರು ಅದೇ ರಮೇಶ್ ಕುಮಾರ್. ಬೇಡ, ಆ ವಾಚನ್ನ ಸಚಿವ ಸಂಪುಟದ ಸಭಾಂಗಣದಲ್ಲಿ ಈಗ ಹಿಂದೆ ಹಲವು ಮುಖ್ಯಮಂತ್ರಿಗಳು ತಾವು ಬಂದಂಥ ಗಿಫ್ಟನ್ನೆಲ್ಲ ಇಟ್ಟಿದ್ದಾರೆ. ಸೊ ಇದು ಒಂದು ಉಡುಗೊರೆ ಅವ್ರು ಕೊಟ್ಟಿದ್ದು ಅನ್ನೋ ಅರ್ಥದಲ್ಲಿ ಅಲ್ಲಿ ಇಟ್ಬಿಡು, ಕಳ್ಕೊಳ್ಳೋಂಥದ್ದು ಏನೂ ಇಲ್ಲ ಅಂತ ಹೇಳಿ ಹೇಳಿ ದೇವರಾಜ ಅರಸು ಅವರು ತಮಗೆ ಬಂದ ಉಡುಗೊರೆಯನ್ನೆಲ್ಲ ಅಲ್ಲಿ ಇಟ್ಟಿರೋದನ್ನು ತೋರಿಸಿ ವಾಚನ್ನ ಸಭಾಧ್ಯಕ್ಷರ ಮೂಲಕ ಡೈರೆಕ್ಟಾಗಿ ಸಿದ್ದರಾಮಯ್ಯನವರು ಹೋಗಿ ಕ್ಯಾಬಿನೆಟ್ ಅಲ್ಲಿ ಇಡೋದಲ್ಲ, ಸಭಾಧ್ಯಕ್ಷರ ಕೈಗೆ ಹಸ್ತಾಂತರ ಮಾಡಿ, ಇದು ಸರ್ಕಾರದ ಸ್ವತ್ತು ಅಂತ ಹೇಳಿ ಮಾಡಿ, ಸಭಾಧ್ಯಕ್ಷರು ಅದನ್ನು ಸ್ವೀಕರಿಸಿ ಸುದ್ದಿಗೋಷ್ಠಿಯನ್ನು ನಡೆಸಿ, ಸುದ್ದಿಗೋಷ್ಠಿಯಲ್ಲಿ ಅದನ್ನು ಪ್ರದರ್ಶನ ಮಾಡಿ ಕಡೆಗೆ ಸಚಿವ ಸಂಪುಟದ ಸಭಾಂಗಣದಲ್ಲಿ ಇಟ್ಟರು. ಇವತ್ತು ನೀವು ಹೋಗಿ ನೋಡಿದ್ರೆ ಮೂರನೇ ಮಹಡಿಯಲ್ಲಿ ಮುಖ್ಯಮಂತ್ರಿಗಳ ಕಚೇರಿ ಎದುರಿಗೆ ಇರುವಂತಹ ಸಚಿವ ಸಂಪುಟದ ಸಭಾಂಗಣದಲ್ಲಿ ಸಿದ್ದರಾಮಯ್ಯನವರ ಹ್ಯೂಬ್ಲೋ ವಾಚ್ ಇದೆ. ಅಲ್ಲಿಗೆ ಆ ಪ್ರಕರಣ ಮುಕ್ತಾಯ ಆಯಿತು. ಯಾವುದು ಬಹಳ ದೊಡ್ಡ ಮುಜುಗರಕ್ಕೆ ಕಾರಣ ಆಗಿತ್ತು, ಅದನ್ನ ಬೆಣ್ಣೆಯಿಂದ ಕೂದಲು ತೆಗೆದಂತೆ ರಮೇಶ್ ಕುಮಾರ್ ಅವರು ಮುಕ್ತಾಯ ಮಾಡಿದ್ರು. ಇದೊಂದೇನಾ? ನಾ ಎರಡು ಹೇಳಿದೆ ಈಗ, ಇದಿಷ್ಟೇ ಅಲ್ಲ ನೋಡಿ. D K Ravi I A S ಅಧಿಕಾರಿ, ಅವರ ಸಾವು ಸಂಭವಿಸ್ತು, ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಏ ಭಾರಿ ದೊಡ್ಡ ಎಂಥ ಹಂಗಾಮ ಆಗೋಯ್ತು ಅಂದ್ರೆ ಆ ಟೈಮಲ್ಲಿ ಜೆ ಡಿ ಎಸ್ ಅವರು, ಬಿ ಜೆ ಪಿಯವರು ಒಂದು ಹೋರಾಟ ಮಾಡಿದ್ರು, ಒಂದು ಗಲಾಟೆ ಮಾಡಿದ್ರು. ಯಾವ ಲೆವೆಲಿಗೆ ಹೋಯ್ತು ಅಂದ್ರೆ ಬೆಳಗ್ಗೆ ಎದ್ದು ನೋಡಿದ್ರೆ ಸಹಸ್ರಾರು ಜನರ ನಡುವೆ ಕುಮಾರಸ್ವಾಮಿ ಅವರು ನಿಂತ್ಕೊಂಡು ಭಾಷಣ ಮಾಡ್ತಾ ಇದ್ದಾರೆ. ಅದು ಯಾವ ಲೆವೆಲಿಗೆ ಆಯ್ತು ಅಂದ್ರೆ ಯಾರು ಇದನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಕಾಡ್ಗಿಚ್ಚಿನ ಹಾಗೆ ಹಬ್ಕೊಂಡು ಹೋಗ್ಬಿಡ್ತು. ಒಬ್ಬ ಪ್ರಾಮಾಣಿಕ ಅಧಿಕಾರಿ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋ ಇಶ್ಯೂ ಬಂತು. ಆದ್ರೆ ಹಿಂದೆ ಏನೇನಿತ್ತು ಆರಂಭದಲ್ಲಿ ಯಾರಿಗೂ ಗೊತ್ತಾಗ್ಲಿಲ್ಲ. ಅದರಲ್ಲೂ ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಆಪಾದನೆ ಬಂತು, ಇದು ಆತ್ಮಹತ್ಯೆ ಅಲ್ಲ ಕೊಲೆ ಅಂತೆಲ್ಲ ವ್ಯಾಖ್ಯಾನ ಮಾಡಿದ್ರು. ನಡೆದ ಘಟನೆಗಳಿವೆಲ್ಲ. ಸಿ ಆಗ ಸಿದ್ದರಾಮಯ್ಯನವ್ರ ಪರವಾಗಿ ಗಟ್ಟಿಯಾಗಿ ನಿಂತು ಸಿ ಏನ್ ಕೇಳ್ತಾ ಇದ್ರು ಅಪೋಸಿಷನ್ ಅವರು, ಸಿ ಬಿ ಐ ತನಿಖೆ ಕೊಡಿ ಅಂತ ಕೇಳ್ತಾ ಇದ್ರು. ಸಿದ್ದರಾಮಯ್ಯನವರು ಇದನ್ನ ಸಿ ಬಿ ಐ ತನಿಖೆಗೆ ಯಾಕೆ ಕೊಡ್ಬೇಕು, ನಮ್ದೇನು ಇದ್ರಲ್ಲಿ ಪಾತ್ರ ಇಲ್ಲ, ರಾಜ್ಯ ಸರ್ಕಾರದಿಂದಲೇ ತನಿಖೆ ಮಾಡಿಸ್ತೀವಿ ಅಂತ ನಿಂತಿದ್ರು. ಆದ್ರೆ ಕೇಳಕ್ ರೆಡಿ ಇರಲಿಲ್ಲ. ಅಹೋರಾತ್ರಿ ಧರಣಿ, ಹಗಲು ರಾತ್ರಿ ವಿಧಾನಸೌಧದಲ್ಲಿ ಮಲ್ಕೊಂಡ್ಬಿಟ್ರು. ಜೆ ಡಿ ಎಸ್ ಅವರು ಬಿಜೆಪಿಯವರು ಒಟ್ಟಾಗಿ ಹೋರಾಟಕ್ಕಿಳಿದ್ರು, ವಿಧಾನಸೌಧ ಬಿಟ್ಟು ಕದಲ್ತಾ ಇಲ್ಲ. ಆಗ ಮೊದಲು ಬಂದವರು ಸಿದ್ದರಾಮಯ್ಯನವರ ಹತ್ರ ರಮೇಶ್ ಕುಮಾರ್, ಬೆನ್ನಿಗೆ ಬಂದವರು ರೆಬಲ್ ಸ್ಟಾರ್ ಅಂಬರೀಶ್. ಇವತ್ತಿಗೆ ಅಂಬರೀಶ್ ಅವರು ಇಲ್ಲ, ದಿವಂಗತರಾಗಿದ್ದಾರೆ. ಆದ್ರೆ ಅವತ್ತು ಗಟ್ಟಿಯಾಗಿ ನಿಂತವರು ಇವರಿಬ್ರು, ಜೊತೆ ಕೆ ಜೆ ಜಾರ್ಜ್ ಅವರು ಇದ್ರು, ಇನ್ನು ಕೆಲವು ನಾಯಕರೆಲ್ಲ ಇದ್ರು, ಲೇಔಟ್ ಕೃಷ್ಣಪ್ಪನವರು, ಹೀಗೆ ಬಹಳ ಜನ ಇದ್ರು. ಆದ್ರೆ ಇದನ್ನ ಸಿ ಬಿ ಐ ತನಿಖೆ ಕೊಡಿ, ಏನು ತಪ್ಪಿಲ್ಲ ಹೇಳಿ ಹೇಳಿದವರು ಒಂದು ಅಂಬರೀಶ್, ಮತ್ತೊಂದು ರಮೇಶ್ ಕುಮಾರ್. ಅದೇನಿದ್ರು ನಾವು ಹ್ಯಾಂಡಲ್ ಮಾಡ್ತೀವಿ, ನಮ್ದೇನು ಪಾತ್ರ ಇಲ್ಲ ಅಂದ್ಮೇಲೆ ಕೊಡೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ ಸಿದ್ದರಾಮಯ್ಯನವ್ರನ್ನ ಕನ್ವಿನ್ಸ್ ಮಾಡಿ ಇದನ್ನ ಪ್ರೆಸ್ಟೀಜ್ ಇಶ್ಯೂ ಮಾಡ್ಕೊಳ್ಳೋದು ಬೇಡ, ಪ್ರತಿಷ್ಠೆಯ ಪ್ರಶ್ನೆ ಮಾಡ್ಕೊಳ್ಳೋದೇ ಬೇಡ, ಅವ್ರು ಹೋರಾಟ ಮಾಡ್ತಿದ್ದಾರೆ ಅದಕ್ಕೋಸ್ಕರ ನಾವು ಬಗ್ಗಿದ್ವಿ ಅಂತ ಆಯ್ತು ಅಂತೇಳಿ ತಿಳ್ಕೊಬೇಡಿ, ಸತ್ಯ ಹೊರಗೆ ಬರಲಿ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಆ ಪ್ರಕರಣವನ್ನ ಸಿ ಬಿ ಐ ತನಿಖೆಗೆ ಒಪ್ಪಿಸೋ ಹಾಗೆ ಮಾಡಿದ್ದು ರಮೇಶ್ ಕುಮಾರ್, ಅಂಬರೀಶ್, ಇನ್ನು ಕೆಲವ್ರನ್ನ ಹೇಳದ್ನಲ್ಲ.
ಸಿ ಅದು ಬಹಳ ದೊಡ್ಡ ಇಶ್ಯೂ ಆಗಿತ್ತು ಆ ಸಂದರ್ಭದಲ್ಲಿ. ಸಿ ಮೂರು ಪ್ರಕರಣ ಹೇಳಿದೆ, ಇಷ್ಟಕ್ಕೂ ಮುಗಿಯೋದಿಲ್ಲ. ಇದಕ್ಕಿಂತಲೂ ದೊಡ್ಡ ಆಪಾದನೆ ಬಂತು ಸಿದ್ದರಾಮಯ್ಯನವ್ರ ಮೇಲೆ, ಅರ್ಕಾವತಿ ರೀಡು ಪ್ರಕರಣ. ಸಿ ಲೋಕಾಯುಕ್ತ ತನಿಖೆ, ಇವರೊಂದು ಕೆಂಪಣ್ಣ ಆಯೋಗ ಅಂತ ಮಾಡಿದ್ರು. ಅದು ಯಾವ ಲೆವೆಲಿಗಾಯ್ತು ಅಂದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ರು. ಈಗಲೂ ಈಗ ಹೋದಾಗಲೇ ಆಗ್ಲೂ ರಾಜಭವನಕ್ಕೆಲ್ಲ ಹೋಗಿದ್ರು. ಅರ್ಕಾವತಿ ಹಗರಣ ಅಂತಾನೆ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ರು. ಆಗ ಪ್ರಹ್ಲಾದ್ ಜೋಶಿಯವರು ರಾಜ್ಯಾಧ್ಯಕ್ಷರಾಗಿದ್ದರು, ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ದರು. ಅದೇನು ದಿನ ಬೆಳಗ್ಗೆ ಇದ್ರೆ ಅರ್ಕಾವತಿ ರೀಡುವುದೇ ಇಶ್ಯೂ. ಸಿದ್ದರಾಮಯ್ಯನವರು ತಿರುಗಿಸಿ ಜಗದೀಶ್ ಶೆಟ್ಟರು ಸಿ ಎಂ ಆಗಿದ್ದಾಗ ರೀಡು ಮಾಡಿಲ್ವಾ ಅಂತಿದ್ರು. ಈ ಇಶ್ಯೂ ಮುಗಿತಾನೆ ಇರಲಿಲ್ಲ. ಸಿ ಲೋಕಾಯುಕ್ತ ಆಗ ನೋಡಿ, ಆಗ್ಲೂ ಕೂಡ ಸಿದ್ದರಾಮಯ್ಯನವ್ರ ಕಡೆಗೆ ಬಚಾವಾಗಿದ್ದು ಹೇಗೆ ಅಂತಲೇ ಎಲ್ರಿಗೂ ಗೊತ್ತು. ಎ ಸಿ ಬಿ ರಚನೆ ಮಾಡ್ಕೊಂಡ್ರು, ಅದಕ್ಕೋಸ್ಕರ ಆಂಟಿ ಕರಪ್ಷನ್ ಬ್ಯೂರೋ ಅಂತ ಹೇಳಿ ಮಾಡ್ಕೊಂಡು ಲೋಕಾಯುಕ್ತನ ಹಲ್ಲು ಕಿತ್ತ ಹಾವನ್ನಾಗಿ ಮಾಡಿದ್ರು. ಸಿ ಆ ಸಂಕಷ್ಟದಿಂದ ಪಾರಾಗಬೇಕಿದ್ರು ಕೂಡ ಅದು ಸರಿಯೋ ತಪ್ಪೋ ಅವತ್ತಿಗೆ ಸಿದ್ದರಾಮಯ್ಯನವ್ರನ್ನ ಕಾಪಾಡುವಲ್ಲಿ ರಮೇಶ್ ಕುಮಾರ್ ಅವ್ರ ಪಾತ್ರ ಇತ್ತು. ಸಿ ಹೀಗೆ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ತಾ ಇದ್ದವರು, ಗಟ್ಟಿಯಾಗಿ ಜೊತೆಗೆ ಹೆಜ್ಜೆ ಹಾಕ್ತಿದ್ದವರು, ಅವ್ರು ಯಾರು ಇವತ್ತಿಲ್ಲ. ಇನ್ನೂ ಬಹಳ ಜನ ಇದ್ದಾರೆ, ನಾನು ಒಬ್ಬೊಬ್ಬರ ಬಗ್ಗೆ ಒಂದೊಂದು ಎಪಿಸೋಡ್ ಮಾಡ್ಬೋದು, ಅಷ್ಟು ಜನ ಇದ್ದಾರೆ. ಆದ್ರೆ ರಮೇಶ್ ಕುಮಾರ್ ಅವರ ಪಾತ್ರ ಹೇಗಿತ್ತು ಅನ್ನೋದನ್ನ ನಾನು ನಿಮಗೆ ಮೂರ್ನಾಲ್ಕು ಇನ್ಸಿಡೆಂಟ್ಗಳ ಮೂಲಕ ಹೇಳಿದ್ದೀನಿ. ಇನ್ನು ಕೆಲವರು ಬೇಕಾಗ್ತಾರೆ ನೋಡಿ. ಈಗ ಸಿದ್ದರಾಮಯ್ಯವ್ರು ನಿನ್ನೆ ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು? ನರೇಂದ್ರ ಮೋದಿ ಅವ್ರ ಮೇಲೆ ಗೋಧ್ರಾ ಹತ್ಯಾಕಾಂಡ ಆದಾಗ ಎಫ್ ಐ ಆರ್ ಆಗಿತ್ತು, ಅವ್ರೇನು ರಾಜೀನಾಮೆ ಕೊಟ್ರ ಅಂತ ಕೇಳಿದ್ರು. ಸಿ ಅದನ್ನ ಸಿದ್ದರಾಮಯ್ಯವ್ರು ಹೇಳುವಂತ ಮಾತಾಗಿರಲಿಲ್ಲ. ಅದ್ಯಾರೋ ಎಚ್ ಎಂ ರೇವಣ್ಣಂತವ್ರು ಇಲ್ಲ ಉಗ್ರಪ್ಪನಂತವ್ರು ಅವ್ರ ಬಾಯಲ್ಲಿ ಬರ್ಬೇಕಿತ್ತು. ಆದ್ರೆ ಅವ್ರು ಯಾರು ಇವತ್ತು ಸಿದ್ದರಾಮಯ್ಯನವ್ರ ಜೊತೆ ಇಲ್ಲ, ಸ್ವತಃ ಸಿದ್ದರಾಮಯ್ಯನವರೇ ಹೇಳಬೇಕಾಗಿದೆ. ಸಿ ಇಷ್ಟೆಲ್ಲ ಯಾಕಾಯ್ತು, ಇವ್ರನ್ನೆಲ್ಲ ಹೆಂಗ್ ಕಳ್ಕೊಂಡ್ರು ಅಂದ್ರೆ, ಸಿ ಅದು ಒಂದು ಟ್ರ್ಯಾಪೋ ಏನೋ ಗೊತ್ತಿಲ್ಲ. ಎಂ ಎಲ್ ಸಿ ಆಯ್ಕೆ ಆಯ್ತಲ್ಲ ಇತ್ತೀಚೆಗೆ, ಹಾಗೆ ಎಂ ಎಲ್ ಸಿ ಆಯ್ಕೆ ಆಗುವಾಗ ಸಿದ್ದರಾಮಯ್ಯನವರು ಇವರೆಲ್ಲರ ಹೆಸರು ಇತ್ತು, ಇವರೆಲ್ಲರೂ ಆಕಾಂಕ್ಷಿಗಳಾಗಿದ್ರು. ಇವರಷ್ಟೇ ಅಲ್ಲ, ಬಿ ಎಲ್ ಶಂಕರ್ ಅವರು, we are Sudarshan ಅವರು, ಹಿಂಗೆ ಬಹಳ ಜನ ಇದ್ರು ಆಕಾಂಕ್ಷಿಗಳು. ಆದ್ರೆ ಅವ್ರು ಯಾರನ್ನೂ ಪರಿಗಣಿಸ್ಲಿಲ್ಲ. ಆ ಅಸಮಾಧಾನ ಅವ್ರಿಗೆ ಸಹಜವಾಗಿರುತ್ತೆ ಒಳಗೆ, ಹಾಗಾಗಿ ದೂರ ಆಗಿದ್ದಾರೆ. ಸಿದ್ದರಾಮಯ್ಯನವರು ತಮ್ಮ ಮಗನ್ನ ಎಂ ಎಲ್ ಸಿ ಮಾಡ್ಕೊಂಡ್ಬಿಟ್ರಲ್ಲ ಅನ್ನಂಗಾಯ್ತು. ಮತ್ ನೋಡಿ, ಸಿದ್ದರಾಮಯ್ಯನವರು ಅತ್ಯಂತ ಸಂಕಷ್ಟಕ್ಕೆ ಸಿಲುಕಿದಾಗ ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಅವರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸೋತ್ರು. ಆಗ ಅವರ ಕೈ ಹಿಡಿದು ಬದಾಮಿ ಕ್ಷೇತ್ರ. ಅಲ್ಲಿ ಬದಾಮಿ ಜನರನ್ನು ಮರ್ತೇ ಬಿಟ್ರು, ಬದಾಮಿ ಲೀಡರ್ಗಳನ್ನ ಮರ್ತೇ ಬಿಟ್ರು. ಆ ಕಡೆ ತಲೆನೇ ಹಾಕ್ಲಿಲ್ಲ ಈ ಬಾರಿ ಸಿ ಎಂ ಆದ್ಮೇಲೆ. ಬೇಡ, ಜನರನ್ನು ಮರೀರಿ, ಅಲ್ಲಿನ ಲೀಡರ್ಗಳನ್ನ ಮರೀರಿ. ಆ ಬನಶಂಕರಮ್ಮ ಏನ್ ಮಾಡಿದ್ರು ನಿಮಗೆ? ಬದಾಮಿಯ ಬನಶಂಕರಮ್ಮ, ಆ ತಾಯಿಯನ್ನು ಮರ್ತು ಬಿಟ್ರಲ್ಲ. ಒಂದು ಸತಿ ಹೋಗಿ, ಅಮ್ಮ ಐದು ವರ್ಷ ನೀನು ನನಗಿಲ್ಲಿ ನೆಲೆ ಕೊಟ್ಟಿದ್ದೆ, ಈಗ ನಾ ಒಳ್ಳೆ ರೀತಿಯಲ್ಲಿ ಅಧಿಕಾರ ನಡೆಸಲಿಕ್ಕೆ ಶಕ್ತಿ ಕೊಡು ಅನ್ಲಿ ಕೈ ಮುಗಿದು ಬಂದ್ಬಿಟ್ಟಿದ್ರೆ ಬಹುಶಃ ಆ ತಾಯಿ ಕಾಪಾಡ್ತಾ ಇದ್ಲು. ಬೇಡ, ಮೈಸೂರು ಚಾಮುಂಡಮ್ಮ, ಆ ಬೆಟ್ಟಕ್ಕೆ ಯಾಕೆ ಕೈ ಹಾಕಬೇಕಾಗಿತ್ತು? ಯಾಕೆ ಬೇಕಿತ್ತು ಆ ಇಶ್ಯೂ? ಯಾಕೆ ಮೈ ಮೇಲೆ ಹೇಳ್ಕೊಂಡ್ರಿ? ಆ ಚಾಮುಂಡಮ್ಮನನ್ನು ಮರ್ತು ಬಿಟ್ರಿ. ನಿಮಗೆ ಯಾರೂ ಬೇಕಾಗ್ಲಿಲ್ವಾ? ಕಡೆಗೆ ಎಲ್ಲರನ್ನೂ ಕಳ್ಕೊಂಡ್ಬಿಟ್ರಲ್ಲ ಸಿದ್ದರಾಮಯ್ಯ. ಅದರ ಪರಿಣಾಮ ಈ ಸಂಕಷ್ಟದ ಸಂದರ್ಭದಲ್ಲಿ ದನಿ ಎತ್ತಲಿಕ್ಕೆ ಯಾರೂ ಇಲ್ಲವಾಗಿದ್ದಾರೆ. ಎಲ್ಲೋ ಮೂರ್ನಾಲ್ಕು ಜನ ಅವರೇ ಮತ್ತೆ ಮತ್ತೆ ಅದೇ ಕೃಷ್ಣ ಬೈರೇಗೌಡರು, ಅದೇ ಸಂತೋಷ್ ಲಾಡು, ಅದೇ ದಿನೇಶ್ ಗುಂಡೂರಾವ್ ಅವರು, ಅವರೇ ಮೂರ್ನಾಲ್ಕು ಜನ ಮಾತಾಡಬೇಕಾದಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ. ನಿಜವಾಗಿಯೂ ನಿಮ್ಮ ಹಿತೈಷಿಗಳಾಗಿ ಮಾರ್ಗದರ್ಶನ ಮಾಡ್ತಾ ಇದ್ದಂಥ ಹಿರಿಯರೊಬ್ರು ಇಲ್ವಲ್ಲ ಇವತ್ತು, ಜೊತೆಗಾರರೊಬ್ರು ಇಲ್ವಲ್ಲ. ಯು ಟಿ ಖಾದರ್ ಅವರು ನಿಮ್ಮ ಪರವಾಗಿ ಮಾತನಾಡ್ತಾ ಇದ್ರು, ಅವ್ರನ್ನ ಸ್ಪೀಕರ್ ಮಾಡಿ ಪೀಠದ ಮೇಲೆ ಕೂರಿಸ್ಬಿಟ್ರಿ. ಅವ್ರು ಮಾತಾಡಂಗೇ ಇಲ್ಲ, ರಾಜಕೀಯನೇ ಮಾತಾಡಂಗಿಲ್ಲ, ಆ ಪರಿಸ್ಥಿತಿ ಮಾಡ್ಬಿಟ್ರಿ. ಇದೆಲ್ಲ ತಪ್ಪಲ್ವಾ? ಬಹುಶಃ ಅತ್ಯಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಕಷ್ಟದ ಸಂದರ್ಭದಲ್ಲಿ ನಿಜವಾದ ಹಿತೈಷಿಗಳನ್ನ ಜೊತೆಗಿಟ್ಕೋಬೇಕು. ಯಾರೋ ಕಿವಿಯುವುದವ್ರನ್ನಲ್ಲ, ಯಾರೋ ತಪ್ಪು ಮಾರ್ಗದರ್ಶನ ಮಾಡ್ತಿರ್ತಾರೆ ಅವ್ರನ್ನೇ ನಮ್ಮವರು ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಸಿದ್ದರಾಮಯ್ಯನವ್ರು ಮಾಡಿರೋದು ಅದೇ ತಪ್ಪು. ರಮೇಶ್ ಕುಮಾರ್ ಅವರು ಇದನ್ನ ಎಚ್ಚರಿಸ್ತಾ ಇದ್ರು, ಸಿದ್ದರಾಮಯ್ಯನವರೇ ನಿಮ್ಮ ಸುತ್ತ ಯಾರನ್ನ ಇಟ್ಕೋಬೇಕು ಅನ್ನೋದನ್ನ ನೀವು ಪ್ರಜ್ಞಾಪೂರ್ವಕವಾಗಿ ನಿಮಗೆ ನೀವೇ ಕೇಳ್ಕೊಳ್ಳಿ, ಯಾವುದೋ ಭಜನಾ ಮಂಡಳಿಯನ್ನು ಕಟ್ಕೋಬೇಡಿ, ಅವರೇ ಸರಿಯಾಗಿರಲ್ಲ. ಈಗ ಯಾರೋ ಪತಿವ್ರತೆ ಹೇಗಿರಬೇಕು ಸಂಸಾರದಲ್ಲಿ ಅಂತಲಿ ಗೈಡ್ ಮಾಡಿದ್ರೆ ಕೇಳಬಹುದು, ಆಕೆಯ ಸಂಸಾರವೇ ಸರಿ ಇರಲ್ಲ, ಆಕೆ ತನ್ನ ಗಂಡನ ಜೊತೆ ಒಳ್ಳೆ ರೀತಿಯಲ್ಲಿ ಬಾಳ್ತಾ ಇರಲ್ಲ, ಆಕೆ ಬಂದು ಇಲ್ಲಿ ಪತಿವ್ರತೆಯ ರೂಪದಲ್ಲಿ ಮಾರ್ಗದರ್ಶನ ಮಾಡೋದು, ಅದನ್ನ ಕೇಳೋದು, ಏನಾಗುತ್ತೆ ಪರಿಸ್ಥಿತಿ? ಇದೇ ಪರಿಸ್ಥಿತಿ ಆಗೋದು. ಅದಕ್ಕೆ ನಾವು ಯಾರ ಮಾತನ್ನ ಕೇಳಬೇಕು, ಯಾರ ಮಾತು ಕೇಳಬಾರ್ದು, ಯಾರನ್ನ ಜೊತೆಗೆ ಇಟ್ಕೋಬೇಕು, ಯಾರನ್ನ ಜೊತೆಗೆ ಇಟ್ಕೋಬಾರ್ದು, ಯಾವ ದಾರಿಯಲ್ಲಿ ನಡಿಬೇಕು, ಯಾವ ದಾರಿಯಲ್ಲಿ ನಡಿಬಾರ್ದು, ಇಷ್ಟನ್ನ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಸಿದ್ದರಾಮಯ್ಯನವರ ಈ ಸಂಕಷ್ಟಕ್ಕೆ ಸ್ವಯಂಕೃತ ಅಪರಾಧವೇ ಕಾರಣ ಅಲ್ವಾ? ಏನ್ ಹೇಳ್ತೀರಿ ನೀವು? ಸಿದ್ದರಾಮಯ್ಯನವರು ಕೆಲವು ತಪ್ಪುಗಳನ್ನ ತಮ್ಮ ನಿರ್ಧಾರಗಳಲ್ಲಿ ಮಾಡಿಲ್ವಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.